ಇನ್ನು ರಾಜ್ಯ ಕಮಲ ಪಾಳಯದಲ್ಲಿ ಬಣ ಬಡಿದಾಟ ಜೋರಾಗ್ತಾ ಇದೆ. ಅದು ಜಿಲ್ಲಾಧ್ಯಕ್ಷರ ಆಯ್ಕೆಯ ನಂತರದಲ್ಲಿ ಇನ್ನೊಂದು ಹಂತಕ್ಕೆ ಹೋಗಿ ತಲುಪಿದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಇವತ್ತಿನ ದಿನ ಯತ್ನಾಳ್ ಬಣ ಅನ್ನುವಂಥದ್ದು ಸಭೆಯನ್ನ ಕರೆಯೋದಕ್ಕೂ ಕೂಡ ಮುಂದಾಗಿದೆ. ಇವೆಲ್ಲದರ ಬಗ್ಗೆ ಒಂದು ಬೆಳವಣಿಗೆಯ ಸಂಬಂಧಪಟ್ಟಂತೆ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಮನೆಯೊಂದು ನಾಲ್ಕು ಬಾಗಿಲು, ಒಡೆದ ಮನೆ ಕೂಡ್ಲೇ ಇಲ್ಲ, ಬಿಟ್ಟ ಬಿರುಕು ಜೋಡಿಸಲಾಗ್ಲಿಲ್ಲ. ಬಿಜೆಪಿಯೊಳಗಿನ ಅಂತರ್ಯುದ್ಧ ಕೈಯೊಳಗಿನ ಕೆಂಡದಂತಾಗಿದೆ. ಒಡೆದ ಮನೆಯನ್ನ ಹೋಳು ಮಾಡಿದ ಜಿಲ್ಲಾಧ್ಯಕ್ಷರ ಆಯ್ಕೆ. ವಿಜಯೇಂದ್ರ ವಿರುದ್ಧ ಸ್ವಪಕ್ಷ ನಾಯಕರಿಂದ ಕಮಲ ದಂಗೆ. ರಾಜ್ಯದ ಇಪ್ಪತ್ಮೂರು ಜಿಲ್ಲೆಗಳ ಬಿಜೆಪಿ ಜಿಲ್ಲಾಧ್ಯಕ್ಷರ ಆಯ್ಕೆ ಮಾಡಲಾಗಿದೆ. ಇದೇ ವಿಚಾರ ಸ್ವಪಕ್ಷದ ನಾಯಕರು ವಿಜಯೇಂದ್ರ ವಿರುದ್ಧ ಮತ್ತೊಂದು ಹಂತದಲ್ಲಿ ಸಿಡಿದೇಳುವಂತೆ ಮಾಡಿದೆ. ಮೊದಲು ಜಿಲ್ಲಾಧ್ಯಕ್ಷರ ಆಯ್ಕೆ ವಿರುದ್ಧ ಧ್ವನಿ ಎತ್ತಿದ್ದೆ ಡಾಕ್ಟರ್ ಸುಧಾಕರ್. ಆದರೆ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ನನ್ನದು ಝೀರೋ ಪಾತ್ರ ಅನ್ನೋದು ವಿಜಯೇಂದ್ರ ವಾದ.
ಯಾರು ಪಕ್ಷಕ್ಕೆ ಅಹರ್ನಿಶಿ ದುಡ್ದಿದ್ದಾರೆ ಅಂತವ್ರನ್ನ ಕೈ ಬಿಡ್ತೀರಿ, ಯಾರು ನನ್ನ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ, ಯಾರು ಪಕ್ಷಕ್ಕೆ ಏನು ಕೊಡುಗೆ ಇಲ್ಲ ಅಂತವ್ರನ್ನ ಅಧ್ಯಕ್ಷರು ಮಾಡ್ತೀರಿ. ಅಲ್ಲೇನ್ ಹೇಳಿದ್ರಿ, ಇನ್ನ ಕೂಡ ಚರ್ಚೆನೆ ಆಗಿಲ್ಲ ಅಂತ ಸುಳ್ಳು ಹೇಳಿದ್ರಿ. ಇವತ್ತು ನೋಡಿದ್ರೆ ಏಕಾಏಕಿ ಪ್ರಕಟಿಸ್ತೀರಿ.
ಈ ಪ್ರಕ್ರಿಯೆಯಲ್ಲಿ ವಿಜಯೇಂದ್ರ ಅವರ ಪಾತ್ರ ಝೀರೋ. ನಾ ರಾಜ್ಯದ ಅಧ್ಯಕ್ಷ ಇರ್ಬೋದು, ರಾಜ್ಯದ ಅಧ್ಯಕ್ಷ ಇದ್ರೂ ಸಹ ನನ್ನ ಜಿಲ್ಲೆ ಬಗ್ಗೆ ಅಭಿಪ್ರಾಯನ ಕೊಡ್ಬೋದೇ ಹೊರತು ರಾಜ್ಯದ ಯಾವುದೇ ಜಿಲ್ಲೆಗೆ ಅಭಿಪ್ರಾಯ ಕೊಡೋದಕ್ಕೆ ನನಗೂ ಕೂಡ ಅಧಿಕಾರ ಇಲ್ಲ.
ಯತ್ನಾಳ್, ಸುಧಾಕರ್, ವಿಜಯೇಂದ್ರ ಮಧ್ಯೆ ಸಮಾಧಿ ಸಮರ.
ಯಾವ ಸೀನಿಯರ್ ಲೀಡರ್ಸ್ನು ಕೂಡ ನಿಮ್ಗೆ ಬೇಕಿಲ್ಲ, ಎಲ್ಲರನ್ನೂ ಕೂಡ ಸಮಾಧಿ ಮಾಡಕ್ ಕೊಟ್ಟಿದ್ದೀರಿ. ಯಾರನ್ನು ರಮೇಶ್ ಅವರು, ಅವತ್ತು ರಮೇಶ್ ಅವ್ರು ನಿಮ್ಗೆ ಬಹಳ ಚೆನ್ನಾಗಿದ್ರು, ರಮೇಶ್ ಅವ್ರನ್ನ ಹಾಕಿ ಮುಗಿಸ್ಬಿಟ್ರು.
ವಿಜಯೇಂದ್ರ ಅವರು ನಮ್ಮನ್ನ ಸಮಾಧಿ ಮಾಡಕ್ ಹೊರಟಿದ್ದಾರೆ. ನಾನು ತಮ್ಮ ಮೂಲಕ ಸುಧಾಕರ್ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಈ ರೀತಿ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡಿ. ಅದು ನಿಮಗೂ ಕೂಡ ಗೌರವ ತರೋದಿಲ್ಲ, ನನಗೂ ಕೂಡ ಗೌರವ ತಂದು ಕೊಡೋದಿಲ್ಲ.
ನಾವು ಹೈಕಮಾಂಡದವ್ರು ಇದೇ ರೀತಿ ನೀವು ವಿಜಯೇಂದ್ರ ಯಡಿಯೂರಪ್ಪ ವಿಜೇಂದ್ರ ಯಡಿಯೂರಪ್ಪ ತ್ಯಾಡೆ ಬ ಇದು ಭಜನೆ ಮಾಡಿದ್ರೆ ಸಮಾಧಿನೇ ಆಗ್ತೈತೆ.
ಇದಿಷ್ಟೇ ಅಲ್ಲ, ವಿಜಯೇಂದ್ರ ವಿರುದ್ಧ ಸುಧಾಕರ್ ಯುದ್ಧ ಘೋಷಿಸಿಬಿಟ್ಟಿದ್ರು. ನಾನು ರಾಜ್ಯಾಧ್ಯಕ್ಷ, ಯುದ್ಧದ ಮಾತೆಲ್ಲಿ ಅನ್ನೋ ಮೂಲಕ BY ಮಾತಿನಲ್ಲೇ ತಿವಿದಿದ್ದಾರೆ.
ನನಗೂ ಕೂಡ ಸಮಾಧಾನದ ಒಂದು ಇದು ಮುಗಿದೋಯ್ತು, ಈಗ ಇನ್ನ ಯುದ್ಧ.
ಯುದ್ಧ ಮಾಡ್ತಕ್ಕಂಥ ಸಂದರ್ಭ ಎಲ್ಲಿ ಬಂದಿದೆ? ರಾಜ್ಯದ ಅಧ್ಯಕ್ಷ ನಾನು.
ರೇಣುಕಾಚಾರ್ಯ ಮಾತ್ರವಲ್ಲ, ಪ್ರೀತಂ ಗೌಡ ಕೂಡ ಸುಧಾಕರ್ ಮಾತಿಗೆ ಕೆರಳಿ ಕೆಂಡವಾಗಿದ್ದಾರೆ. ದುರಹಂಕಾರದ ಮಾತು ಬೇಡ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಎಸ್ ಬಾಸ್ ಅನ್ನೋರು ಬೇಕು, ಜಿ ಹುಜೂರ್ ಅನ್ನೋರು ಬೇಕು. ಕಾರ್ಯವೈಖರಿ, ಇವರ ಒಂದು ಅಹಂಕಾರ, ಇವರ ಒಂದು ದರ್ಪ ಇರ್ಬೋದು. ಅವ್ರ ಹತ್ರ ಸಾವಿರಾರು ಕೋಟಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ.
ದುರಂಕಾರದ ಮಾತಿದೆಯಲ್ಲ, ಅದನ್ನ ನಿಲ್ಲಿಸಬೇಕು. ಯಡಿಯೂರಪ್ಪ ಸಾಹೇಬರು ನಮ್ಮ ನಾಯಕರು, ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿರೋ ಅಂಥವ್ರು. ವಿಜಯೇಂದ್ರ ಅವರು ಒಬ್ಬ ವ್ಯಕ್ತಿ ಅಲ್ಲ, ನಮ್ಮ ರಾಜ್ಯದ ಅಧ್ಯಕ್ಷರು. ಆ ಅಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಟ್ಟು ಮಾತನಾಡೋ ಅಂಥದ್ದನ್ನ ಕಲಿಬೇಕು. ಮತ್ತೆ ಏನು ಮಾತಿನ ಶೈಲಿ ಇದೆ ಅದನ್ನ ಮಿಸ್ಟರ್ ಸುಧಾಕರ್, ನೀವು ಡಾಕ್ಟರ್ ಸುಧಾಕರ್ ಆಗಿರ್ಬೋದು, ಗಂಭೀರವಾಗಿ ನಡ್ಕೊಂಡು.
ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ನಿಲ್ಲು. ಸುಧಾಕರ್ ವಿರುದ್ಧ ಗುಡುಗಿದ ಎಸ್ಆರ್ ವಿಶ್ವನಾಥ್.
ತಾಕತ್ತಿದ್ರೆ ರಿಸೈನ್ ಮಾಡಿ, ನಮ್ಮ ಪಾರ್ಟಿಯಲ್ಲಿ ನಿಲ್ಬೇಡ, ಬೇರೆ ಯಾವ ಪಾರ್ಟಿಯಲ್ಲಿ ನಿಂತ್ಕೊಂತೀಯ ನಿಂತ್ಕೋ. ಯಲಹಂಕದಲ್ಲಿ ಏನಾದ್ರೂ ನೀನ್ ಒಂದು ಓಟ್ ಲೀಡ್ ತಗೊಂಡ್ರೆ ನಿನ್ನ ಪ್ರಭಾವದಲ್ಲಿ ಹೇಳ್ದಲ್ಲ ನನ್ನ ಪ್ರಭಾವ ಅಂತ ಹೇಳಿ. ಇವತ್ತು ಜೆ ಡಿ ಎಸ್ ಅವರು ಕೂಡ ತೀರಾ ಶ್ರಮ ವಹಿಸಿ ಕೆಲಸ ಮಾಡಿ ಸುಧಾಕರ್ಗೆ ಬೆಂಬಲವನ್ನು ಕೊಟ್ಟವ್ರೆ.
ಹೀಗೆ ವಿಜಯೇಂದ್ರ ಸುಧಾಕರ್ ಮಧ್ಯೆ ಸಮರ ನಡೀತಿರುವಾಗಲೇ ಮತ್ತೊಂದು ಬಣ ಆಕ್ಟಿವ್ ಆಗಿದೆ. ಯತ್ನಾಳ್ ಅಂತೂ ಸಿಕ್ಕಿದ್ದೇ ಚಾನ್ಸ್ ಅಂತ ವಾಗ್ಬಾಣ ಬಿಟ್ಟಿದ್ದಾರೆ.
ಸಾಕಷ್ಟು ವಿಜಯೇಂದ್ರ ಅವರ ಒರಿಜಿನಲ್ ಬಣ್ಣ ಹೊರಗೆ ಬೀಳ್ತಾ ಇದೆ. ಇದು ಅಧ್ಯಕ್ಷನೂ ಅಡ್ಜಸ್ಟ್ಮೆಂಟ್ ಐತಿ, ನೀನೇ ಅಧ್ಯಕ್ಷ ಆಗ್ಬೇಕು ಬಾ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳ್ಯಾರ.
ಬಿಜೆಪಿ ಮನೆ ಕಾಡ್ಗಿಚ್ಚು ಹೊತ್ತಿ ಊರಿನಂತಾಗಿದೆ. ಇದರ ಮಧ್ಯೆ ಯತ್ನಾಳನ್ ಟೀಮ್ ಸಭೆ ಕರೆದಿದೆ. ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬೆಂಗಳೂರಿನ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಚರ್ಚೆ ನಡೆಸಲಿದ್ದಾರೆ. Bureau report, T V nine.